ಅಂದ್ರೆ ಎಲ್ಲ ಸುಳ್ಳು ಸುಳ್ಳು ಅಡ್ರೆಸ್ ಕೊಟ್ಟಾರ್ರಿ ಸರ್. ಅವರು ಇರೋದು ಧಾರವಾಡ ರೀ. ಆ, ಹೋಗಿ ಅಲ್ಲೇ ಮುಡುಗೋಡದಾಗ ಲಗ್ನ ಆಗಿ ಬಂದಾರ್ರಿ. ಈಗ ಇರೋದು ಕೊಟ್ಟ ಆಗ್ಬೇಕಲ್ರಿ. ಯಾರೇನು ಈಗ ಹುಡುಗಿ ಊರಾಗ ಹುಬ್ಳಿಯಾಗಾರ ಆಗ್ಬೇಕ್ರಿ, ಧಾರವಾಡದಾಗಾರ ಆಗ್ಬೇಕ್ರಿ. ಮತ್ತು ನಮ್ಮನ್ನ ಕರ್ಸಿದ್ರ ನಾವು ಹೊಕ್ಕಿದ್ದೀರಿ, ನಮಗೂ ಹೇಳಿಲ್ರಿ ಅವರು. ಮತ್ತೆ ಯಾವುದು ಇಲ್ದನ ಹೋಗಿ ಅಲ್ಲಿ ಮದುವೆ ಆಗಿ ಬಂದಾರಲ್ರಿ ಸರ್. ನನಗ ಇಷ್ಟ ಇಲ್ರಿ. ನನ್ನ ಮಗಳು ಏನ್ ಮಾಡ್ತಾರ ಅನ್ನೋದು ಪೂರ ಹೆದರಿಕೆ ಐತ್ರಿ. ಹಂಗ ಅಂತಾರಿ. ಈಗ ಅದ ಕೈಯ ಮೆಹಂದಿ ಅವ್ರದ ಹಾಕ್ಸ್ಯಾರ್ರಿ, ಕೊಳ್ಳ ತಾಳಿ ಅವ್ರದ ಹಾಕ್ಸ್ಯಾರ್ರಿ. ಮತ್ತು ನಮ್ಮನ್ನ ಅದಕ್ಕೂ ಹೇಳಿಲ್ರಿ ಅವ್ರ ತಂದೆ ತಾಯಿಗೆ. ಮತ್ತೆ ಹೆಂಗ ಅವ್ರನ್ನ ನಂಬ್ತೀರಿ ಸರ? ಈಗ ಇದು ನ್ಯಾಯ ಬಿದ್ದಿಂದ ಎಲ್ಲಾ ಹೇಳಾಕತ್ತಾರ್ರಿ. ನಾ ಎಲ್ಲಾ ನಮ್ಮ ಜಾತಿ ಹಂಗ ನೋಡ್ಕೋತಾನ, ನಿಮ್ ಜಾತಿ ಹಂಗ. ಈಗ ಮಾಡ್ತಿತ್ತು ತಮ್ಮ ತಲಿ ಓಡಿಸ್ ತಾವ ಸೀದಾ ಮೊದ್ಲ ಮಾಡ್ಬೇಕಲ್ರಿ. ಮತ್ ಇವೆಲ್ಲಾ ಕಂಡ ಬಂದ್ ಬಂದಂಗ ನನ್ನ ಹಡದ್ ತಾಯಿ ಎಷ್ಟ್ ಹೊಟ್ಟಿ ಉರ್ಸಾಕತ್ತಿದ್ದಾಳ್ರಿ. ಈಗ ಅವ್ರು ತಗೊಂಡ್ ಬಿಟ್ಟಾರ್ರಿ, ಪೂರಾ ಆಕಿ ತಲಿ ತುಂಬಿಟ್ಟಾರ್ರಿ, ತಲಿ ಕೆಡ್ಸ್ಯಾರ್ರಿ. ನೂರಕ್ ನೂರ್ ಸತ್ಯ ರೀ ಇದು. ಯಾ ದೇವ್ರ ಮ್ಯಾಲ ಪ್ರಮಾಣ ಮಾಡಿ ಹೇಳಿ ಅಂತೀರಿ ಹೇಳ್ತಾನ. ನಮ್ಮ ಮಗಳು ಮಾತ್ರ ಮನ್ಯಾಗ ಸುಖದಿಂದ ಇರಕ್ ಸಾಧ್ಯನೇ ಇಲ್ರಿ. ಆಕಿದ್ ರೊಕ್ಕದ ಆಸೆ, ಕಾರಿನ ಆಸೆ, ಹೋಟೆಲಿನ ಆಸೆ ಹಚ್ಚಾರಿ. ಆಕಿಗೆ ಸ್ಟೂರ್ ಕರ್ಕೊಂಡು ಹೋಗಿದ್ರ ಆಸೆ ಹಚ್ಚಾರಿ. ನನ್ನ ಮಗಳು ತಲಿ ಕೆಟ್ಟ ಅದಕ್ಕೆ ಹ್ಞೂ ಅಂದಾಳ್ರಿ. ಅಂದ್ರೆ ಎಲ್ಲಾ ಸುಳ್ಳು ಸುಳ್ಳು ಅಡ್ರೆಸ್.